ನಮಸ್ಕಾರ ಗೆಳೆಯರೆ, ಇಂದು ನಾವು ಮಾಡ್ತಾ ಇದೀವಿ ಚಕ್ರದಿಂದ ಪಟಾಕ್ಷಿ ಬ್ಲಾಸ್ಟ್ ಮಾಡುವ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೀವಿ. ಇಲ್ಲಿ ನಮ್ ಕಡೆ ಇದಾವ ಪಟಾಕ್ಷಿ ಮತ್ತು ಕುಂಭ ಅದಾವೆ ಮತ್ತು ಚ- ಚಕ್ರ ಅದಾವೆ. ಹಾಗಾದ್ರೆ ಬನ್ನಿ ಶುರು ಮಾಡು. ಇವು ಒಂದ್ ಐವತ್ತಾರು ಇರ್ಬೋದು. ಇದರ ಚಕ್ರ ಇದನ್ನೆಲ್ಲ ಬ್ಲಾಸ್ಟ್ ಮಾಡಿದ್ಲು ನೋಡೋಣ ಬರ್ರಿ.
ಎಲ್ಲಿ ಹೋತವು?
ಗಪ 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 ಗಪ. ಇಲ್ಲಿ ನೋಡ್ರಿ ಗೆಳೆಯರೇ, ಅಂತೂ ಆಲ್ಮೋಸ್ಟ್ ಎಲ್ಲಾ ಬ್ಲಾಸ್ಟ್ ಇದಾವೆ. ಅಂದ್ರು ಒಂದ್ ಒಂದ್ ಐದಾರು ಉಳ್ದಾವೆ. ಮತ್ತೊಂದ್ಸಲ ಟ್ರೈ ಮಾಡೋಣ ಬರ್ರಿ. ನೋಡ್ರಿ, ಎಲ್ಲಾ ಈಗ ಬ್ಲಾಸ್ಟ್ ಮಾಡಿದವು. ಅಂದ್ರು ಆಲ್ಮೋಸ್ಟ್ ಎಲ್ಲಾ ಬ್ಲಾಸ್ಟ್ ಆಗಿದಾವು. ಈಗ ಇನ್ನೊಂದ್ಸಲ ಟ್ರೈ ಮಾಡ್ತೇವು ಬರ್ರಿ, ಇನ್ನೊಂದ್ಸಲ ಟ್ರೈ ಮಾಡೋಣ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow. Moving with the
ಆಗ ಟ್ರೈ ಮಾಡಿದಾಗ ಉಳ್ದಾವ್ರಿ. ಈಗ ಮತ್ತ ಒಂದ್ಸ್ ಮೋರ್ ಟ್ರೈ ಮಾಡೋಣ ಬರ್ರಿ.
following the light that sets me free.
ಅದೇ ಅಂದಿಲ್ಲ ಏನ್ ಬರಬರಲ್ಲ.
ಅದೇ ಅಂದಿಲ್ಲ, ಇದು ಬರಬರಲ್ಲ. ಈ ಸಲ ಎಲ್ಲ ಆಲ್ಮೋಸ್ಟ್ ಬ್ಲಾಸ್ಟ್ ಆಗಿದಾವ ನೋಡ್ರಿ. ಇನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.